ಗ್ರಾಹಕರೇ ದೇವರ ಸಮಾನ ಎಂದು ದಿನನಿತ್ಯ ವಾಹನ ಚಾಲನೆ ಮಾಡಿ ಬರುವ ಐನೂರು ಸಾವಿರ ಸಂಪಾದನೆ ಮಾಡುವ ವಾಹನ ಚಾಲಕರು ಎಂದಿಗೂ ನಾಡು ನುಡಿ ಎಂದು ಬಂದಾಗ ವಾರದ ಹಣವನ್ನ ಒಂದು ಕಡೆ ಸೇರಿಸಿ ಅದ್ದೂರಿ ಕನ್ನಡ ಹಬ್ಬವನ್ನ ಹೊನ್ನುಡಿಕೆಯ ಜೈ ಭುವನೇಶ್ವರಿ ಲಘು ಹಾಗೂ ಭಾರಿ ವಾಹನ ಚಾಲಕರ ಮತ್ತು ಮಾಲೀಕರ ಹಿತರಕ್ಷಣಾ ಸಂಘದ ವತಿಯಿಂದ ಬೆಳಗ್ಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ವಿಜಯಲಕ್ಷ್ಮಿ ಕಿಟ್ಟಿ ಅವರು ಧ್ವಜಾರೋಹಣ ಮಾಡಿ ಗ್ರಾಮದ ತುಂಬೆಲ್ಲ ತಾಯಿ ಭುವನೇಶ್ವರಿ ಫೋಟೋವನ್ನ ಮೆರವಣಿಗೆ ಮಾಡಿ ಕುಣಿದು ಕುಪ್ಪಳಿಸಿ ಸಂಜೆ ಸಂಗೀತ ರಸಸಂಜೆ ಕಾರ್ಯಕ್ರಮವನ್ನ ಏರ್ಪಡಿಸಿ ದೇಶ ಕಾಯುವ ಸೈನಿಕನಿಗೆ, ನಿರಾಶ್ರಿತ ಆಶ್ರಮ ನಡೆಸುವ ಯೋಗೇಶ್ಗೆ, ಹೆಬ್ಬೂರು ಹೋಬಳಿಯ ದಿಟ್ಟತನದಿಂದ ಕರ್ತವ್ಯ ನಿರ್ವಹಿಸುತ್ತಿರುವ ಸಬ್ ಇನ್ಸ್ಪೆಕ್ಟರ್ ಬೈರೇಗೌಡರವರಿಗೆ ಸನ್ಮಾನಿಸಿ ಮಾತನಾಡಿದ ಸಂಘದ ಅಧ್ಯಕ್ಷರಾದ ಶಶಿ ಅವರು, ನಾಡು ನುಡಿ ವಿಚಾರ ಬಂದ್ರೆ ನಮ್ಮಲ್ಲಿ ಯಾವುದೇ ಜಾತಿ ಧರ್ಮ ಭೇದವಿಲ್ಲದೆ ಒಗ್ಗಟ್ಟಾಗಿ ನಾಡ ದೇವತೆಯನ್ನ ಆರಾಧಿಸಿಕೊಂಡು ಹೋಗಬೇಕು. ಮುಂದಿನ ಯುವಕರುಗಳು ಸಹ ಕನ್ನಡಾಂಬೆಯ ಫೋಟೋವನ್ನ ಪ್ರತಿ ಮನೆಯಲ್ಲೂ ಪೂಜಿಸಬೇಕೆಂದು ತಿಳಿಸಿದರು.
ವೈರ್ ಗೀರ್ ಏನಾದರೂ ಸ್ವಲ್ಪ ಏನಾದರೂ ಸ್ವಲ್ಪ ಡ್ಯಾಮೇಜ್ ಇದ್ದರೆ ನೋಡ್ಕೊಳ್ಳಿ ಅಷ್ಟೇ. Thank you.